Public ಇಂಪ್ಯಾಕ್ಟ್ನ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ನಾವು ನಮ್ಮ ಆರೋಗ್ಯದಲ್ಲಿ ಏರುಪೇರು ಉಂಟಾದಂತಹ ಸಂದರ್ಭದಲ್ಲಿ ಮೊದಲಿಗೆ ಭೇಟಿಯಾಗೋದು ನಮ್ಮ ಫ್ಯಾಮಿಲಿ ವೈದ್ಯರನ್ನ. ಫ್ಯಾಮಿಲಿ ವೈದ್ಯರನ್ನ ಭೇಟಿಯಾದ ಸಂದರ್ಭದಲ್ಲಿ ಅವರು ಹೇಳುವಂತಹ ಧೈರ್ಯದ ಮಾತುಗಳೇ ನಮ್ಮ ಅರ್ಧ ಕಾಯಿಲೆಯನ್ನ ಗುಣಪಡಿಸುತ್ತೆ. ಅವರನ್ನ ಭೇಟಿ ಆಗ್ತಾ ಇದ್ದಂತೆ ತನ್ನಿಂತಾನೇ ಧೈರ್ಯ ಬಂದ್ಬಿಡುತ್ತೆ. ಅವರು ಹೇಳುವಂತಹ ವಿಶ್ವಾಸದ ಮಾತುಗಳು ನಮ್ಮಲ್ಲಿ ಇನ್ನಷ್ಟು ಧೈರ್ಯವನ್ನ ತುಂಬುತ್ತೆ. ಆದ್ರೆ ಇತ್ತೀಚಿನ ಅಧ್ಯಯನವೊಂದು ಅಚ್ಚರಿಯ ವಿಚಾರವನ್ನ ಬಹಿರಂಗಪಡಿಸಿದೆ. ಅದೇನಪ್ಪಾ ಅಂತಂದ್ರೆ, ಯಾರು ಮಹಿಳಾ ವೈದ್ಯರಿಂದ ಚಿಕಿತ್ಸೆಯನ್ನ ಪಡೆದಿರ್ತಾರೋ ಅಂಥ ರೋಗಿಗಳು ಮರಣ ಹೊಂದುವಂತಹ ಸಾಧ್ಯತೆ ಕಡಿಮೆ ಅನ್ನೋ ವಿಚಾರವನ್ನ ಅಧ್ಯಯನವೊಂದು ಬಹಿರಂಗಪಡಿಸಿದೆ. ವೈದ್ಯೋ ನಾರಾಯಣ ಹರಿ ಅನ್ನೋ ಮಾತಿದೆ. ವೈದ್ಯರು ಹೆಣ್ಣಾಗ್ಲಿ ಗಂಡಾಗ್ಲಿ ಇಬ್ರು ಕೂಡ ಈಕ್ವಲ್. ಆದ್ರೆ ಇತ್ತೀಚಿನ ವರದಿ ಹೇಳಿದಂತಹ ವಿಚಾರ ಅಚ್ಚರಿಯನ್ನ ಮೂಡಿಸಿದೆ. ಅದೇನಪ್ಪಾ ಅಂತಂದ್ರೆ, ಮಹಿಳಾ ವೈದ್ಯರಿಂದ ಚಿಕಿತ್ಸೆ ಪಡೆದ ರೋಗಿಗಳು ಮರಣ ಹೊಂದುವಂತಹ ಸಾಧ್ಯತೆ ಅತ್ಯಂತ ಕಡಿಮೆ ಆಗಿರುತ್ತೆ ಅಂತ ಆ ವರದಿ ಹೇಳಿದೆ. ಹಾಗೇನೆ ಅವರು ಬೇಗನೆ ಚೇತರಿಸಿಕೊಳ್ಳುತ್ತಾರೆ ಅನ್ನೋ ವಿಚಾರವನ್ನ ಆ ಅಧ್ಯಯನ ಹೇಳಿದೆ. ಪುರುಷ ವೈದ್ಯರಿಂದ ಚಿಕಿತ್ಸೆ ಪಡೆದಂತಹ ರೋಗಿಗಳಿಗಿಂತ ಹೆಚ್ಚಾಗಿ ಮಹಿಳಾ ವೈದ್ಯರಿಂದ ಚಿಕಿತ್ಸೆ ಪಡೆದಂತಹ ರೋಗಿಗಳು ಕಡಿಮೆ ಮರಣ ಪ್ರಮಾಣವನ್ನ ಹೊಂದಿದೆ ಅಂತ ಆ ಅಧ್ಯಯನ ಅಚ್ಚರಿಯ ಮಾಹಿತಿಯನ್ನ ನೀಡಿದೆ. ಇನ್ನು ಈ ಅಧ್ಯಯನ ಸಾಕಷ್ಟು ವಿಚಾರಗಳನ್ನ ಹೇಳಿದೆ. ಮಹಿಳಾ ವೈದ್ಯರು ಉತ್ತಮ ಗುಣಮಟ್ಟದ ಹಾಗೂ ಹೆಚ್ಚಿನ ಕಾಳಜಿಯನ್ನ ವಹಿಸ್ತಾರೆ. ಹಾಗಾಗಿ ಅವರಿಂದ ಚಿಕಿತ್ಸೆ ಪಡೆದಂತಹ ರೋಗಿಗಳು ಸಾವನ್ನಪ್ಪುವಂತಹ ಪ್ರಮಾಣ ತುಂಬಾ ಕಡಿಮೆ ಆಗಿರುತ್ತೆ. ಹೆಚ್ಚಿನ ಮಹಿಳಾ ವೈದ್ಯರು ಸಾಮಾಜಿಕ ದೃಷ್ಟಿಕೋನದ ಪ್ರಯೋಜನಗಳನ್ನ ತಿಳಿಸ್ತಾರೆ ಅಂತ ಆ ವರದಿ ಹೇಳಿದೆ. ಈ ಎಲ್ಲ ಕಾರಣದಿಂದಾಗಿ ಅವರಿಂದ ಟ್ರೀಟ್ಮೆಂಟ್ ಅನ್ನ ಪಡ್ಕೊಂಡಂತಹ ರೋಗಿಗಳು ಮರಣ ಹೊಂದುವಂತಹ ಪ್ರಮಾಣ ಕಡಿಮೆ ಇರುತ್ತೆ ಅಂತ ಆ ಅಧ್ಯಯನ ಹೇಳಿದೆ. ಇದರ ಜೊತೆಗೆ ಮಹಿಳಾ ವೈದ್ಯರು ತಮ್ಮ ರೋಗಿಗಳಿಗೆ ಹೆಚ್ಚಿನ ಸಮಯವನ್ನ ಕೊಡ್ತಾರೆ ಹಾಗೂ ಅವರು ತಾಳ್ಮೆ ಮತ್ತು ಅತಿಯಾದ ಪ್ರೀತಿಯಿಂದ ರೋಗಿಯನ್ನ ನೋಡ್ಕೋತಾರೆ. ಅವ್ರು ನೋಡ್ಕೊಳ್ಳುವಂತಹ ರೀತಿಯಿಂದಲೇ ರೋಗಿಗಳು ಅರ್ಧದಷ್ಟು ಹುಷಾರಾಗ್ತಾರೆ ಹಾಗೂ ಪ್ರೀತಿ, ಮಮತೆ, ಕಾಳಜಿಯಿಂದ ನೋಡ್ಕೊಳ್ತಾರೆ. ಹಾಗಾಗಿ ರೋಗಿಗಳು ಸಾವನ್ನಪ್ಪುವಂತಹ ಪ್ರಮಾಣ ಕಡಿಮೆ ಇರುತ್ತೆ ಅಂತ ಆ ಅಧ್ಯಯನ ಹೇಳಿದೆ. ಇನ್ನು ಮಹಿಳಾ ವೈದ್ಯರ ವಾತ್ಸಲ್ಯ ರೋಗಿಯಲ್ಲಿ ಹೆಚ್ಚಿನ ಧೈರ್ಯವನ್ನ ತುಂಬುತ್ತೆ. ಮಹಿಳಾ ವೈದ್ಯರು ಉತ್ತಮ ಕಮ್ಯುನಿಕೇಶನ್ ಸ್ಕಿಲ್ಸ್ ಅನ್ನ ಹೊಂದಿರ್ತಾರೆ, ಉತ್ತಮ ಸಂವಹನ ಕೌಶಲ್ಯಗಳನ್ನ ಹೊಂದಿರ್ತಾರೆ. ಅವರು ಮಾತನಾಡುವಂತಹ ರೀತಿ, ಅವ್ರು ತೋರಿಸುವಂತಹ ಪ್ರೀತಿ, ಅವ್ರು ತುಂಬುವಂತಹ ಧೈರ್ಯ, ವಿಶ್ವಾಸ ಇದೆಲ್ಲವೂ ಕೂಡ ರೋಗಿ ಹೆಚ್ಚಿನ ಚೇತರಿಕೆಯನ್ನ ಕಂಡ್ಕೊಳ್ಳೋದಕ್ಕೆ ಸಹಕಾರಿಯಾಗತ್ತೆ. ಹಾಗಾಗಿ ಯಾವುದೇ ರೋಗಿ ಅವರಿಂದ ಟ್ರೀಟ್ಮೆಂಟ್ ಅನ್ನ ಪಡ್ಕೊಂಡಿದ್ರೆ ಅವರು ಬೇಗನೆ ಕ್ಯೂರ್ ಆಗ್ತಾರೆ ಹಾಗೂ ರೋಗಿ ಸಾವನ್ನಪ್ಪುವಂತಹ ಪ್ರಮಾಣ ಕಡಿಮೆ ಇರುತ್ತೆ ಅಂತ ಆ ಅಧ್ಯಯನ ಒಂದು ಅಚ್ಚರಿಯ ಮಾಹಿತಿಯನ್ನ ಕೊಟ್ಟಿದೆ.
ಅಂದಹಾಗೆ ಈ ಅಧ್ಯಯನ ಮಾಡಿರೋದು ಆನಲ್ಸ್ ಆಫ್ ಇಂಟರ್ನಲ್ ಮೆಡಿಸಿನ್ ಒಂದು ವರದಿಯನ್ನ ಪ್ರಕಟಿಸಿದೆ. ಆ ವರದಿಯಲ್ಲಿ ಈ ಮಾಹಿತಿಯನ್ನ ಕೊಡಲಾಗಿದೆ. ಯಾರು ಮಹಿಳಾ ವೈದ್ಯರಿಂದ ಟ್ರೀಟ್ಮೆಂಟ್ ಅನ್ನ ಪಡ್ಕೊಂಡಿರ್ತಾರೋ ಆ ರೋಗಿಗಳು ಸಾವನ್ನಪ್ಪುವಂತಹ ಸಾಧ್ಯತೆ ಕಡಿಮೆ ಇರುತ್ತೆ ಅಂತ ಈ ಒಂದು ವರದಿ ಹೇಳಿದೆ. ಅನಲ್ಸ್ ಆಫ್ ಇಂಟರ್ನಲ್ ಮೆಡಿಸಿನ್ ಪ್ರಕಟ ಮಾಡಿದ ಈ ವರದಿಯನ್ನ ಈ ವರದಿಯಲ್ಲಿ ಈ ಅಚ್ಚರಿಯ ವಿಚಾರವನ್ನ ಹೇಳಲಾಗಿದೆ. ಇನ್ನು ಮಹಿಳಾ ವೈದ್ಯರು ಮಹಿಳಾ ರೋಗಿಗಳಿಗೆ ಸಿಕ್ಕಾಗ ಸೂಕ್ಷ್ಮ ಪರೀಕ್ಷೆಗಳ ಸಮಯದಲ್ಲಿ ರೋಗಿಗಳಿಗೆ ಉಂಟಾಗಬಹುದಾದಂತಹ ಮುಜುಗರ ಇರ್ಬೋದು, ಅಸ್ವಸ್ಥತೆ ನಿವಾರಿಸೋದಕ್ಕೆ ಸಹಾಯ ಮಾಡ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ಮಹಿಳಾ ರೋಗಿಗಳು ಮುಜುಗರಕ್ಕೆ ಒಳಗಾಗ್ತಾರೆ ಕೆಲವೊಂದು ಟ್ರೀಟ್ಮೆಂಟ್ಗಳನ್ನ ಪಡುವಂತಹ ಸಂದರ್ಭದಲ್ಲಿ. ಅಂತಹ ಸಂದರ್ಭದಲ್ಲಿ ಅವರಿಗೆ ಮುಜುಗರ ಆಗದಂತೆ ಅವರಿಗೆ ಧೈರ್ಯವನ್ನ ತುಂಬ್ತಾರೆ. ಎಲ್ಲವೂ ಕೂಡ ಅವರಿಗೆ ಕಂಫರ್ಟೇಬಲ್ ಇರುವ ಹಾಗೆ ನೋಡ್ಕೋತಾರೆ. ಈ ಎಲ್ಲ ಕಾರಣದಿಂದ ಮಹಿಳಾ ರೋಗಿಗಳು ಕೂಡ ಯಾರು ಮಹಿಳಾ ವೈದ್ಯರ ಬಳಿ ಚಿಕಿತ್ಸೆಯನ್ನ ಪಡಿತಾರೋ ಅವರು ಆರಾಮಾಗಿ ಗುಣ ಆಗ್ತಾರೆ ಹಾಗೂ ಅವರು ಕೂಡ ಸಾವನ್ನಪ್ಪುವಂತ ಸಾಧ್ಯತೆ ಕಡಿಮೆ ಇರುತ್ತೆ ಅಂತ ಈ ವರದಿ ಹೇಳಿದೆ. ಇನ್ನು ಮಹಿಳೆ ಮತ್ತು ಪುರುಷ ವೈದ್ಯರ ಮಧ್ಯೆ ಇರುವಂತಹ ವ್ಯತ್ಯಾಸವನ್ನ ಈ ವರದಿ ಹೇಳಿದೆ. ಪುರುಷರು ವೈದ್ಯರು ಟ್ರೀಟ್ಮೆಂಟ್ ಕೊಟ್ರೆ ಯಾವ ರೀತಿ ಇರುತ್ತೆ, ಮಹಿಳಾ ವೈದ್ಯರು ಟ್ರೀಟ್ಮೆಂಟ್ ಕೊಟ್ರೆ ಯಾವ ರೀತಿ ಇರುತ್ತೆ, ಮಹಿಳಾ ವೈದ್ಯರು ಟ್ರೀಟ್ಮೆಂಟ್ ಕೊಡುವಾಗ ಯಾಕೆ ಸಾವಿನ ಪ್ರಮಾಣ ಕಡಿಮೆ ಇರುತ್ತೆ, ಹಾಗೆ ಪುರುಷ ವೈದ್ಯರು ಟ್ರೀಟ್ಮೆಂಟ್ ಕೊಟ್ಟಾಗ ಯಾಕೆ ಆ ರೀತಿ ವ್ಯತ್ಯಾಸ ಇರುತ್ತೆ ಅನ್ನೋದನ್ನ ಕೂಡ ಈ ವರದಿ ಹೇಳಿದೆ. ಮುಖ್ಯವಾಗಿ ಈ ವರದಿಯ ಪ್ರಕಾರ ಮಹಿಳಾ ವೈದ್ಯರು ಮಾತೃ ಹೃದಯದವರಾಗಿರ್ತಾರೆ. ಅವರ ಹತ್ರ ಪ್ರೀತಿ, ಆರೈಕೆ, ಕಾಳಜಿ, ಮಮತೆ ಅತೀ ಹೆಚ್ಚಾಗಿರುತ್ತೆ. ಅವರು ರೋಗಿಗಳನ್ನ ಪುಟ್ಟ ಮಕ್ಕಳಂತೆ, ತಮ್ಮ ಬಂಧು ಬಾಂಧವರಂತೆ ಅತ್ಯಂತ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಅವರಿಗೆ ಹೆಚ್ಚಿನ ಪ್ರೀತಿ, ಕಾಳಜಿಯನ್ನ ತೋರಿಸ್ತಾರೆ. ಆ ಕಾರಣದಿಂದಾಗಿ ಮಹಿಳಾ ವೈದ್ಯರ ಬಳಿ ಚಿಕಿತ್ಸೆ ಪಡೆದಂತಹ ರೋಗಿ ಬೇಗ ಗುಣಮುಖವಾಗ್ತಾರೆ ಹಾಗೂ ಅವರು ಸಾವನ್ನಪ್ಪುವಂತಹ ಸಾಧ್ಯತೆ ಅತ್ಯಂತ ಕಡಿಮೆ ಇರುತ್ತೆ ಅಂತ ಈ ಒಂದು ವರದಿ ಹೇಳಿದೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.